ಶಾಂತರಾಮ್ ಶೆಟ್ಟಿಯವರ ಸ್ಮರಣ ಕಾರ್ಯಕ್ರಮ. ಈ ಒಂದು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಆಗಮಿಸಿದ ನನ್ನ ಆತ್ಮೀಯ ನಿರ್ದೇಶಕರುಗಳೇ, ಗ್ರಾಮಸ್ಥರೇ, ಪತ್ರಕರ್ತ ಮಿತ್ರರೇ, ಶಾಂತರಾಮ್ ಶೆಟ್ಟಿಯವರನ್ನು ನಾವು ಪ್ರಿಯದರ್ಶಿನಿ ಸೊಸೈಟಿ ಯಾಕೆ ನೆನಪು ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಒಂದು ನಿಮಗೆಲ್ಲರಿಗೂ ಪ್ರಶ್ನೆ ಇರ್ಬೋದು. ಆದರೆ ಈ ಸಂಸ್ಥೆಯ ಸ್ಥಾಪನೆಗೆ, ಹುಟ್ಟಿಗೆ ಮೂಲ ಪ್ರೇರಣೆ ಶಾಂತರಾಮ್ ಶೆಟ್ಟಿಯವರು. ನಮ್ಮ ನಮ್ಮ ಹಳೆಯಂಗಡಿಯ ಹತ್ತು ಪರಿಸರದ ಅಥವಾ ಸಮಾನ ಮನಸ್ಕ ನಮ್ಮ ತಂಡ ಒಂದು ಈ ಬಗ್ಗೆ ಯೋಚಿಸಿದಾಗ ಒಂದು ಸೊಸೈಟಿಯನ್ನು ಹಳೆಯಂಗಡಿಯಲ್ಲಿ ಮಾಡಬೇಕು, ಆ ಮೂಲಕ ಹಳೆಯಂಗಡಿ ಪರಿಸರದಲ್ಲಿ ಸಹಕಾರಿ ಕ್ರಾಂತಿ ಮಾಡಬೇಕು, ಸಹಕಾರ ರಂಗದಲ್ಲಿ ಇನ್ನೊಂದು ಮೈಲ್ಗನ್ನು ಮೈಲುಗಲ್ಲನ್ನು ಏರಬೇಕೆಂಬ ದೃಷ್ಟಿಯಿಂದ ಈ ಬಗ್ಗೆ ಚಿಂತನೆ ಮಾಡಿಕೊಂಡು ಪ್ರಥಮವಾಗಿ ನಾನು ಭೇಟಿ ಕೊಟ್ಟದ್ದು ಶಾಂತರಾಮ್ ಶೆಟ್ಟಿ ಮನೆಗೆ. ನನ್ನ ಮಾರ್ಗದರ್ಶಕರು ಹಾಗೂ ಎಲ್ಲ ವಿಷಯಗಳಲ್ಲಿ ನನಗೆ ಸಹಾಯ ಮಾಡಿದವರು ಅಥವಾ ಬುದ್ಧಿಯ ಬುದ್ಧಿವಾದ ಹೇಳಿದವರು. ಆಗ ನನಗೆ ಅವರ ಮೊದಲನೇ ಮಾತು, ನೀನು ಈ ಇದು ಹತ್ತು ವರ್ಷದ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ಇನ್ನು ತಡ ಮಾಡಬೇಡ, ಆದಷ್ಟು ಬೇಗ ನೀನು ಈ ಈ ಬಗ್ಗೆ ಕಾರ್ಯ ತತ್ಪರರಾಗು, ನನ್ನಿಂದ ಏನು ಮ್ಯಾಕ್ಸಿಮಮ್ ನಿಮ್ಗೆ ಸಹಾಯ ಮಾಡಲಿಕ್ಕೆ ಉಂಟು, ನಾನು ಇದ್ದೇನೆ ನಿನ್ನೊಟ್ಟಿಗೆ ಹೇಳಿಕೊಂಡು ಮಾತು ಕೊಟ್ಟಿದ್ದೆ.
ತಿಳಿದ ಮಹಾತ್ಮರಿಗೆ ತಿಳಿದಿಲ್ಲ, ತಿಳಿದ ಮಹಾತ್ಮರನ್ನು ಬಿಟ್ಟಿಲ್ಲ. ಏರುವ ದಂಡಿಗೆ ನೂರಾರು ಮಂದಿಯು ಮೂರು ದಿನದ ಭಾಗ್ಯ ಕ್ಷಣ ಕ್ಷಣವು ಅಂತ ದಾಸರು ಹೇಳಿದ್ದಾರೆ. ಯಾಕಂದ್ರೆ ಜನನ ಮತ್ತು ಮರಣ ಅದು ದೇವರು ಮನುಷ್ಯನಿಗೆ ಕೊಟ್ಟಂತ ವರ ಅಂತ ಹೇಳ್ಬೋದು, ಅದು ಯಾರಿಗೂ ತಿಳಿದಿಲ್ಲ. ಯಾಕೆ ಹೇಳ್ತೇನೆ ಅಂದ್ರೆ, ಶಾಂತರಾಮ ಶೆಟ್ಟರ ಮಾವ ಶ್ರೀಯುತ ಶಂಭುಮನ್ಯವರು, ಪಂಜದ ಗುತ್ತು ಶಂಭುಮಲ್ಯವರು ಪ್ರತಿಷ್ಠಿತ ಪಂಜದ ಗುತ್ತಿನಲ್ಲಿ ಜನಿಸಿದರು. ಆಗಿನ ಬ್ರಿಟಿಷ್ ಸರ್ಕಾರದ ಒಂದು ಆಡಳಿತದಲ್ಲಿ ಅವರಿಗೆ ಕೃಷಿ ಶಿರೋಮಣಿ ಅಂತ ಒಂದು ಬಿರುದನ್ನು ನೀಡಿತು ಆ ಮನೆತನದಲ್ಲಿ. ಆ ನಂತರ ಆ ಮನೆತನದಲ್ಲಿ ಅವರ ಸ್ವರ್ಗಸ್ಥರಾದ ನಂತರ ಶ್ರೀಯುತ ಶಾಂತಾರಾಮ ಶೆಟ್ಟರು ಅವರ ಹೆಸರನ್ನು ಉಳಿಸಿದ್ರು ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಶ್ರೀ ಬಪ್ಪನಾಡು ಕ್ಷೇತ್ರಕ್ಕೂ ಆ ಪಂಜದ ಗುತ್ತಿನ ಆ ಮಣ್ಣಿಗೂ ಆ ಕ್ಷೇತ್ರಕ್ಕೂ ಬಹಳ ಸಂಬಂಧ ಉಂಟು.
ಈ ಮುಲ್ಕಿ ಸೀಮೆಯ ಒಂದನೇ ಜಾಗ ಅಂತಹ ಪ್ರತಿಷ್ಠಿತ ಮನೆತನದಲ್ಲಿ ಹುಟ್ಟಿದಂತಹ ಇವರು ಇವರು ಹೇಳ್ತಾರೆ ನಿಮ್ಮ ಒಡನಾಡಿಸಿ ನಮ್ದು ಮಾವ ಮತ್ತು ಅಳಿಯ ಸಂಬಂಧ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಶಾಂತರಾಮ್ ಶೆಟ್ಟರ್ ಹತ್ರ ಮುಖ ಎತ್ತಿ ಮಾತಾಡುವವರೆಲ್ಲ ಏನಾದರೂ ಸೈಡಿಗೆ ಹೋಗಿ ಅವರ ಅವರ ಹತ್ರ ಮಾತಾಡೋದು ಅಷ್ಟು ಹೆದರಿಕೆ, ಅವರಿಗೆ ಅಷ್ಟು ಗೌರವವನ್ನು ಕೊಡ್ತಿದ್ದೀವಿ. ಯಾಕಂದ್ರೆ ಅವರಿಗೆ ತಿಳಿಯದ ವಿಷಯವಿಲ್ಲ. ಧಾರ್ಮಿಕತೆಯಲ್ಲಿ ಕೂಡ ಹಾಗೆ. ಈಗ ಬಪ್ಪನಾಡು ಕ್ಷೇತ್ರವಾಗಲಿ, ಪಾವಂಜೆ ಕ್ಷೇತ್ರವಾಗಲಿ, ನಮ್ಮ ಊರಲ್ಲಿ ಕೆಲವು ಕ್ಷೇತ್ರಗಳು ಬೆಳಗಿದ್ರು. ಅವರಿಗೆ ಬೆಳ್ಳಿ ಬಂಗಾರವನ್ನು ದೇವರಿಗೆ ಅರ್ಪಿಸುವುದರಲ್ಲಿ ಅವರು ವಿರೋಧ ಬಾರಿ. ಅದು ಯಾಕೆ? ಅದನ್ನು ಅವಿನ ದಾಯ ಮಲ್ಪುನು ಐಕ ಕಾವಲು ದೇವರ ಜನ ಬೋಡೆಲ್ಲ ಅದು ಖರ್ಚುಂಡು. ಅದಕ್ಕೆ ಅಲ್ಲಿ ಸುತ್ತಮುತ್ತ ಏನಾದ್ರೂ ಜಾಗ ಇದ್ರೆ ಆ ದೇವಸ್ಥಾನಕ್ಕೆ ಬಿಟ್ರೆ ಅದು ಒಂದು ಐದು ನಾಲ್ಕೈದು ಹತ್ತು ವರ್ಷದ ನಂತರ ಅದರ ಅದರಲ್ಲಿ ಸಭಾಂಗಣ ಅಲ್ಲದ್ರೆ ಊಟದ ವ್ಯವಸ್ಥೆ ಏನಾದ್ರೂ ಮಾಡಿ ಉಪಕಾರ ಆಗಬೇಕು ನಾಲ್ಕು ಜನಕ್ಕೆ ಅಂತ ಮಹತ್ವ ತತ್ವ ಉಳ್ಳವರು ಅವರು. ಅಲ್ಲಿ ಒಂದು ಹಾಲ್ ಆಗ್ಬೇಕು ನಮ್ಗೆ, ನಮ್ಮ ಊರಿನಲ್ಲಿ ಹೊರಗೆ ಹೋಗುವುದು ಬೇಡ ಅಂತ ಅವರ ಒಂದು ಕನಸಿತ್ತು. ಅದು ಒಂದು ಎರಡು ಮೂರು ವರ್ಷ ಸ್ವಲ್ಪ ನೆನೆ ಬಿತ್ತಿಗೆ ಬಿತ್ತು. ಅವರು ದೇವರ ಪಾದ ಸೇರಿದ ನಂತರ ಅದಕ್ಕೆ ಮುಂದೆ ಹೋಗುವಂತಹ ನಮ್ಮಲ್ಲಿ ಸ್ವಲ್ಪ ಧೈರ್ಯ ಕಮ್ಮಿಯಾಗಿತ್ತು. ಆದರೂ ಅವರ ಅವರ ಜೀವನಕ್ಕೆ ಮಹತ್ವವಾದಂತಹ ಕೊಡುಗೆ ಇತ್ತವರು ಬೋಳ ಸುಬ್ಬಯ್ಯ ಶೆಟ್ಟರು ಮತ್ತು ಬೋಳ ರಘುರಾಮ್ ಶೆಟ್ಟರು. ಇವರ ಒಂದು ಪ್ರೇರಣೆ ಶಕ್ತಿಯಿಂದ ಒಂದು ಸಣ್ಣ ಬೀಡಿ ಉದ್ಯಮವನ್ನು ಸ್ಥಾಪಿಸಿದಂತಹ ಶಾಂತರಾಮ ಶೆಟ್ಟರು ಇವತ್ತು ಇಷ್ಟು ಎತ್ತರಕ್ಕೆ ಏರಿತು.
ಮತ್ತೊಂದು ವಿಶೇಷವಾದ ಪ್ರಿಯದರ್ಶಿನಿ ಸೊಸೈಟಿ ಪಂಡ ಖಾಲಿ ಸೊಸೈಟಿ ವ್ಯವಹಾರ ಅಂತಂದೆ ಸಾರ್ವಜನಿಕ ಬೇಲೆಯನ್ನ ಮಂತೊಂದುಲ್ಲೇರು. ಈ ಕೆಲಸ ನನಾತ್ ಅಭಿವೃದ್ಧಿ ಆವಡು ಏನ ನಂಬುನಂಚಿನ ಮಂಜುನಾಥ ಸ್ವಾಮಿನ ಆಶೀರ್ವಾದ ಒಪ್ಪಡು ಮಾತೆರೆ ಅವಕಾಶ ಮಂತ್ಕೊಂಡಂಚಿನ ನಿಕ್ಲೆಗ್ ವಂದನೆ ಸಲ್ಲಿಸುವಂತ.